ಹಾಯ್ ಫ್ರೆಂಡ್ಸ್, ಹೊಸ ಸಿಮ್ ಕಾರ್ಡ್ನ ಹೊಸ ರೂಲ್ಸ್ ಏನಿದು? ಹೊಸ ಸಿಮ್ ಕಾರ್ಡ್ನ ಹೊಸ ರೂಲ್ಸ್ ಅಂತ ಹೇಳಿ ನಾವು ನಿಮಗೆ ಹೇಳ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ಭಾರತದಲ್ಲಿ ಜಿಯೋ, ಏರ್ಟೆಲ್, ವೋಡಾಫೋನ್ ಹಾಗೂ ಬಿ ಎಸ್ ಎನ್ ಎಲ್ ಅಂತಹ ಪ್ರತಿಷ್ಠಿತ ಟೆಲಿಕಾಂ ಕಂಪನಿಗಳಿಂದ ಕೋಟ್ಯಾಂತರ ಗ್ರಾಹಕರು ಸಿಮ್ ಕಾರ್ಡ್ಗಳನ್ನು ಖರೀದಿಸಿ ಉಪಯೋಗ ಮಾಡುತ್ತಿದ್ದಾರೆ. ಆದರೆ ಬಹುತೇಕರಿಗೆ ಇಂತಹ ಟೆಲಿಕಾಂ ಕಂಪನಿಗಳ ನಿಯಮದ ಕುರಿತು ಹೆಚ್ಚಿನ ಮಾಹಿತಿ ಇರುವುದಿಲ್ಲ. ಇಂತಹ ಸಂದರ್ಭದಲ್ಲಿ ನೀವೇನಾದರೂ ಟೆಲಿಫೋನ್ ಕಂಪನಿಗಳ ನಿಯಮಗಳನ್ನು ಉಲ್ಲಂಘನೆ ಮಾಡಿದರೆ ನಿಮ್ಮ ಸಿಮ್ ಕಾರ್ಡನ್ನು ಸಂಪೂರ್ಣವಾಗಿ ಬ್ಲಾಕ್ ಮಾಡಿಬಿಡುತ್ತಾರೆ. ಹೌದು, ಮೊಬೈಲ್ ನೆಟ್ವರ್ಕ್ ಕಂಪನಿಗಳಿಗೆ ನಿಮ್ಮ ಸಿಮ್ ಕಾರ್ಡ್ಗಳನ್ನು ಡಿಆಕ್ಟಿವೇಟ್ ಅಥವಾ ಬ್ಲಾಕ್ ಮಾಡುವಂತಹ ಎಲ್ಲ ಹಕ್ಕು ಇರಲಿದೆ. ನೀವೇನಾದರೂ ನಿಮ್ಮ ಸಿಮ್ ಕಾರ್ಡ್ಗಳನ್ನು ನಿಯಮಗಳನ್ನು ಉಲ್ಲಂಘನೆ ಮಾಡಿದರೆ ಅಥವಾ ಅಕ್ರಮ ಚಟುವಟಿಕೆಗಳಿಗಾಗಿ ಬಳಸಿಕೊಂಡಂತಹ ಸಮಯದಲ್ಲಿ ನಿಮ್ಮ ಸಿಮ್ ಕಾರ್ಡ್ಗಳನ್ನು ಬ್ಲಾಕ್ ಮಾಡಲಾಗುತ್ತದೆ. ಹಾಗೂ ಸಿಮ್ ಕಾರ್ಡ್ ಖರೀದಿಸಿದ ಹಲವು ದಿನಗಳ ಕಾಲ ಅದನ್ನು ಉಪಯೋಗಿಸದೇ ಇದ್ದರೆ ಹಾಗೂ ಹಲವು ತಿಂಗಳ ಕಾಲ ಅದನ್ನು ಸ್ವಿಚ್ ಆಫ್ ಆಗಿದ್ದಲ್ಲಿ ಅದನ್ನು ನೀವು ಸುರಕ್ಷಿತ ಕ್ರಮವಾಗಿ ಡಿಆಕ್ಟಿವೇಟ್ ಮಾಡುತ್ತಾರೆ. ಮತ್ತು ಇನ್ನೊಂದೇನೆಂದರೆ, ಮೊದಲೆಲ್ಲ ನೀವು ಸಿಮ್ ಕಾರ್ಡನ್ನು ಪಡೆಯಲು ಆಧಾರ್ ಕಾರ್ಡ್ ಪ್ರತಿಯೊಂದನ್ನು ನೀಡಿದ್ದರೆ ಸಾಕಾಗಿತ್ತು. ಆದರೆ ಈಗ ಸಿಮ್ ಕಾರ್ಡ್ ವಿತರಣೆ ಪ್ರಕ್ರಿಯೆಯು ಅಷ್ಟು ಸುಲಭವಾಗಿಲ್ಲ, ತುಂಬಾ ಕಟ್ಟುನಿಟ್ಟಾಗಿದೆ. ಸುಲಭವಾಗಿ ನೀವು ಡೂಪ್ಲಿಕೇಟ್ ಸಿಮ್ಗಳನ್ನು ಖರೀದಿ ಮಾಡುವುದಿಲ್ಲ. ಹಾಗೇ ರೀತಿ ಸಿ ಸಿಮ್ ಕಾರ್ಡ್ಗಳನ್ನು ಪಡೆಯಬೇಕೆಂದರೆ ನಿಮ್ಮ ಮನೆಯ ಹೆಸರು, ವಿಳಾಸ ಮತ್ತು ಅದಕ್ಕೆ ಸಾಕ್ಷಿಯಾದ ಆಧಾರ್ ಕಾರ್ಡ್ ಪ್ರತಿಯನ್ನು ನೀಡುವುದರ ಜೊತೆಗೆ ಈ ವೆರಿಫಿಕೇಷನ್ ಪ್ರಕ್ರಿಯೆಯನ್ನು ಕೂಡ ಪೂರ್ಣಗೊಳಿಸಿದರೆ ಮಾತ್ರ ನಿಮ್ಮ ಸಿಮ್ ಕಾರ್ಡ್ ಆಕ್ಟಿವೇಟ್ ಆಗಲಿದೆ. ಇನ್ನು ಅಪ್ ಇನ್ನು ಅಪರಾಧ ಚಟುವಟಿಕೆಗಳನ್ನು ತಡೆಯಲು ಒಂದೇ ಹೆಸರಿನಲ್ಲಿ ಹಲವಾರು ಸಿಮ್ ಕಾರ್ಡ್ ಇದ್ದವರ ಮೇಲೆ ಕೂಡ ನಿಗಾ ಇರಿಸಲಾಗಿದೆ ಈ ಒಂದು ಸರ್ಕಾರ. ಹೀಗಾಗಿ ಮುಂದಿನ ದಿನಗಳಲ್ಲಿ ಸರ್ಕಾರ ಸಿಮ್ ಕಾರ್ಡ್ ಮೇಲೆ ಅತ್ಯಂತ ನಿಗಾ ವಹಿಸಲಿದೆ. ಎಲ್ಲ ಅಪರಾಧಕ್ಕೂ ಮೂಲ ಕಾರಣವೇ ಮೊಬೈಲ್ ಆಗಿರುವುದರಿಂದ ಟೆಲಿಕಾಂ ಈ ಒಂದು ನಿರ್ಣಯವನ್ನು ತೆಗೆದುಕೊಂಡಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ನಿರ್ಣಯದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. Finally, thanks for watching friends.